ಗೆತ್ತೊಂದಿನವೇನು ಇಂಚ ಕಣ್ಣು ಪೋಯೆರ್ ಪಂದಾಂಡ ಅಪಂಡ ಎಂಕಲೆ ಗತಿ ಏನು?
ನಡುಟು ಪೋದು ಬೆಂದುದು ಕನತಿನ ಆ ಮೀನನು ಏರ ಒಂಜಿ ಪೊಂಜೋವು ಕಣ್ಣೊಂದು ಪೋದು ಪೋಪಿನ ಒಂಜಿ ಸಂಗತಿ ಮುಲ್ಪ ನಡದುನು. ಉಂದು ಬಹುಶಃ ಇನಿ ಕೋಡೆದ ಸಂಗತಿ ಅತ್ತು, ಅವು ಏತೋ ವರ್ಷಡಿಂಚಿ ಮುಲ್ಪ ನಡ್ತೊಂದು ಬರೊಂದುಂಡು. ಆಂಡ ಮುಲ್ಪ ಏರ್ ಬೆಂದುದು ಕನತೆರ ಅವೆ ಆ ಮೀನುಲೆನ್ ಮುಲ್ಪ ಕಂಡುದು ಪೋಪಿನ ಪೊಂಜೋನಕ್ಲೆಗ್ ಬಹುಶಃ ಮುಲ್ಪದ ಸ್ಥಳೀಯರು ಒಟ್ಟಾದ್ ಒಂಜಿ ಅರೆಗ್ ಆ ಒಂಜಿ ಕಣ್ಣೊಂದಿನ ಐಕ್ ವಿಶೇ ಒಂಜಿ ಶಿಕ್ಷೆ ಕೊರ್ತೇರು ಪನ್ಪಿನ ಒಂಜಿ ವಿಚಾರೊಡು ಬಹುಶಃ ಅಕುಲು ಮಲ್ತಿನ ತಪ್ಪೊಂದು ಪನ್ಪುಜೆರು. ಆಂಡ ತಪ್ಪುನು ಒತ್ತೊಂದುಲ್ಲೆರ್. ಆಂಡ ಆ ತಪ್ಪು ಮಲ್ತಿನೈಕ್ ಸರಿಯಾಯಿನ ಒಂಜಿ ವಿಚಾರಣೆ ಮಲ್ಪಂದೆ ಆ ತಪ್ಪುನು ಇಡೀ ಸಮ ಸಮ ಮೀನುಗಾರ ಬಂದರಿಗೆ ಒಂಜಿ ಕಪ್ಪು ಚುಕ್ಕೆ ಬರ್ಪುಲಕ್ಕ ಒಂಜಿ ಮುಲ್ಪ ಪ್ರಚಾರ ಆವೊಂದುಂಡು ಪನ್ಪಿನ ಒಂಜಿ ವಿಚಾರನು ತೆರಿದು ಬಾರಿ ಬೇಜಾರುಡು ಮುಲ್ಪ ಮೀನುಗಾರ ಬಂದರುಡು ಮೀನುಗಾರ ಮುಖಂಡರಾದಿಪ್ಪು, ಅತ್ತನಂದಾಂಡ ಮುಲ್ಪ ಮೀನುಗಾರರ ಬೇಲೆ ಮಲ್ಪುನ ಅಗ್ಲಾದಿಪ್ಪು, ಪೊಂಜೋನಗ್ಲಾದಿಪ್ಪು ಮಾತೆರ್ಲ ಒಟ್ಟಾದ್ ಆಗ್ರಹ ಮಲ್ತೊಂದುಲ್ಲೆರ್. ಬಲೆ ನಮ್ಮ ಈ ವಿಚಾರಡು ಮಸ್ತ್ ವಿಚಾರ ತೆರಿಯನ್ರೆಂಡು ಮುಲ್ಪ ದಾದ ಸತ್ಯ ವಿಚಾರ ಪಂಡದು ನಿಕಲ್ನ ಎದುರು ಎಂಕ್ಲು ದಿಯೊಂದುಲ್ಲ. ಬಲೆ ನಮ್ಮ ಮುಲ್ಪ ಮೀನುಗಾರ ಮುಖಂಡರು ಉಲ್ಲೇರು, ಅಕಲಿಡ ಪಾತೆರ್ದು ತೆರಿಯೊನ್ಗ. ನಮ್ಮೊಟ್ಟು ಮಲ್ಪೆ ಮೀನುಗಾರರ ಸಂಘದ ಅಧ್ಯಕ್ಷರಾಯನ ಶ್ರೀಯುತ ದಯಾನಂದ್ ಕೆ ಸುವರ್ಣ ಉಲ್ಲೇರು. ಬಲೆ ಅರ್ನ ಅಭಿಪ್ರಾಯ ದಾದ ಪಂಡದು ಕೇನ್ಗ. ಸರ್ ನಮಸ್ತೆ.
ನಮಸ್ತೆ. ಮಲ್ಪೆ ಪನ್ನಗ ಒಂಜಿ ನಮ್ಮ ಮೀನುಗಾರಿಕೆ ಒಂಜಿ ಪ್ರಧಾನವಾಯಿನ ಒಂಜಿ ಮಲ್ಪೆ ಕೇಂದ್ರ. ಮೂಲು ಪೂರಾ ಜಾತಿ ಪಂಗಡ ಪಕ್ಷ ವರ್ಗದಂತೆ ಮತಭೇದದಂತೆ ಮೂಲು ಪೂರ ಒಂಜಿ ಜೀವನೋಪಾಯ ಜೀವನ ಮಲ್ಪುನ ಒಂಜಿ ಬಂದರು. ಮೂಲು ಸಾವಿರಾರು ಕುಟುಂಬ ಸಾವಿರಾರು ಜನಕುಲು ಪ್ರತಿನಿತ್ಯ ಸೇರ್ದದು ಅಗಲ್ನ ಅಗಲ್ನ ಜೀವನೋಪಾಯ ಬೋಡುತ್ತಿನ ಉದ್ಯೋಗ ಮಲ್ತ ಜೀವನ ನಡ್ತೊಂದು ಉಲ್ಲೆರ್. ಇಸ್ಸೆದ ಪರಿಸ್ಥಿತಿಡ್ ಮೀನುಗಾರಿಕೆ ವರ್ಷ ವರ್ಷ ಕುಂಠಿತವನ್ನು ಬರೊಂದುಂಡು. ಅಂತೂ ಈ ವರ್ಷ ಮಸ್ತ್ ಕುಂಠಿತ ಆತುಂಡು. ಪ್ರತಿ ದಿನಲ ಬೋಟು ದಗಲು ಒಂಜಿ ಒಂಜರೆ ಲಕ್ಷ ರೂಪಾಯಿ ಲಾಸ್ಡ್ ಮೀನುಗಾರಿಕೆ ನಡ್ತೊಂದುಂಡು.
ಈ ಸಂದರ್ಭಡು ಮಲ್ಪೆಡ್ ಕಳ್ಳತನ ಒಂಜಿ ಆವೊಂದುಂಡು, ರೆಗ್ಯುಲರ್ ಆವೊಂದುಂಡು ಕಳ್ಳತನ. ಮೀನು ಬೊಕ ಬ್ಯಾಟ್ರಿ ಜಿ ಪಿ ಎಸ್ ಅವೊಂದು ಪೂರ ಆವೊಂದುಂಡು. ಒಂದ್ ಸೈಡ್ ಮೀನುಗಾರಿಕೆ ಇಜ್ಜಿ, ಬತ್ತಿನ ಬೋಟುಡು ವರ್ಕೌಟ್ ಆಪುಜಿ, ಒಂಜಿ ಒಂಜಿ ಲಕ್ಷ ಉಂದು. ಈ ಸೈ ಬೊಕ ಒಂಜಿ ಸೈಡ್ ಮೂಲು ಕಳ್ಳತನ ಆವೊಂದುಂಡು. ಉಂದು ದಿನಲಾ ಕೇಂದ್ ಬರ್ಪಿನ ಒಂಜಿ ಘಟನೆಲು ಮೂಲು ಪೂರ. ಅಂಚ ಈ ಬಗ್ಗೆಗ್ ಎಂಕುಲು ಸರಕಾರ ಮೀನುಗಾರಿಕೆ ಅಧಿಕಾರಿನಗಲೆಗ್ ಪೂರ ಎಂಕುಲು ತೆರ್ಪೊಂದುಲ್ಲ. ಏನ ಪನ್ನಗ ಬಂದರ್ದ ನಿರ್ವಹಣೆಗ್ ಒಂಜಿ ಸಂಸ್ಥೆ ಕೊರ್ತೆರ್, ಒಂಜಿ ಪ್ರೈವೇಟ್ ದಗಲೆ. ಎಂಕುಲು ದುಂಬುಡ್ಚಿ ಪಣೊಂದುಲ್ಲ, ಅವೆನ್ ಪ್ರೈವೇಟ್ ಕೊರೊಡ್ಚಿ, ಎರೆಗಾಂಡಲ ಸಂಘ ಸಂಸ್ಥೆ ಕೊರ್ಲೆ. ಅಗಲು ಆ ಸಂಘ ಸಂಸ್ಥೆದಗಲಾಂಡ ಅವೆನೊಂಜಿ ಲಾಭದ ದೃಷ್ಟಿ ತೂಪುಜೆರ್, ಅಗಲು ಎಡ್ಡೆ ರೀತಿಡ್ ವರ್ಕ್ ಮಲ್ತೊಂದುಲ್ಲೆರ್. ಆ ಕಂಡೀಷನ್ ಏನುಂಡು ಪನ್ನಗ ಒಂಜಿ ಮುಪ್ಪ ಜನ ಸೆಕ್ಯೂರಿಟಿ ಕೊರೊಡುಂದುಂಡು, ಸಿ ಸಿ ಕ್ಯಾಮರಾ ಪಾಡೊಡುಂದುಂಡು. ಉಂದು ಎಂಕುಲು ರಡ್ಡ್ ಮೂಜಿ ವರ್ಷೊಡುಂಚಿ ಏನೇ ಎಂಕಲ ಮಂದ ಎಂಕಲೆಗ್ ಬೆಲೆ ಬರೊಂದುಜ್ಜಿ. ಈ ಕೊರತೆ ಡಸರಾದದು ಮೂಲು ಕಳ್ಳತನ ರಾಜಾರೋಷವಾದ ಆವೊಂದುಂಡು. ಉಂದೆಕ್ ಒಂಜಿ ಉದಾಹರಣೆ ಪನ್ನ ಮುರಣಿ ಅವೆ ಹದಿನೆಂಟು ತಾರೀಕು ದಾನಿ ಒಂಜಿ ಒಂಜಿ ಬೋರ್ದ ಮೀನ್ ಖಾಲಿ ಒಂದು ಉಪ್ಪನಗ ಆ ಒಂಜಿ ಬುಟ್ಟಿ ಮೀನ್ ಆ ಮೀನು ತುಂಬುನ ಪೊಂಜೋವು ಕಳ್ಳತನ ಮಲ್ತೆರ್. ಅವುಲ ಏತೊಂಜಿ ಕಾಸ್ಟ್ಲಿ ಒಂಜಿ ಪತ್ತು ಸಾವಿರ ರೂಪಾಯಿದ ಮೀನು, ಹೆಚ್ಚು ಕಡಿಮೆ ಪತ್ತು ಸಾವಿರ ರೂಪಾಯಿದ ಮೀನು. ಒಂದು ಬೋರ್ದ ದನಿನ ಗಮನ ಅದನ್ನೇ ಬತ್ತಂಡು ಆರ್ ಅದನ್ನು ವಿಚಾರಣೆ ಮಲ್ತೆರ್. ಅದಗ ಆ ಪೊಂಜೋವು ಯಾನ್ ಇಜ್ಜಿ ಪಂಡ್ ಬೊಕ್ಕ ಅದಗ ಏನಾಂಡ್ ಪನ್ನಗ ಅಲ್ಲಿ ಕಣ್ಣೊಂದಿನ ಅಂದ್ ಪ್ರೂಫ್ ಆಂಡ್. ಅದಗ ಆ ಪೊಂಜೋಲ ಒಪ್ಪಿಂಡು ಕಣ್ಣೊಂದಿನ. ಅದಗ ಬೊಕ್ಕ ಅಲ್ಲಿ ಜನಕುಲು ಏನಪ್ಪ ಪನ್ನಗ ತಾತ್ಕಾಲಿಕ ಒಂಜಿ ಉದ್ದೇಶಪೂರ್ವಕ ಆಯಿನ ಘಟನೆ ಅತ್ತೊಂದು ತಾತ್ಕಾಲಿಕ ಒಂಜಿ ಸಾಮಾನ್ಯ ಜನಸೇರ್ನಲ್ಲಿ ಆಪಿನ ಸಾಮಾನ್ಯ ಘಟನೆಯಲ್ಲಿ ಪೂರ ಒಂದು ಎಂಕಲ್ ಸಮರ್ಥನೆ ಮಲ್ಪುನತ್ತು ಆಂಡ ಒಂಜಿ ಜನಸೇರ್ನಲ್ಲಿ ಆಪಿನ ಒಂಜಿ ಸಾಮಾನ್ಯ ಘಟನೆಯಲ್ಲಿ ಒಂದು ಪೂರ. ಈ ಘಟನೆಯಲ್ಲಿ ಪೂರ ಕೆಲವು ಸರಿ ಎಂಕಲ್ ಮಲ್ಪೆಡ್ ಪೂರ ಈ ಘಟನೆ ಅತ್ತು ಮಸ್ತ್ ಬೇತೆ ನಾಂಡಲ ಮುಲ್ಪ ಮಲ್ಪದ ಸ್ಥಳೀಯ ಸಂಘ ಸಂಸ್ಥೆದಾಗಲು ಪೂರ ಸೇರ್ದು ಮೂರು ಸಾವಿರಾರು ಜನ ಸೇರ್ನ ಎಂಕಲ್ ಎಂಕಲ್ ಪರಿಹಾರ ಮಲ್ತೊಂದು ಬರೊಂದಿತ್ತಿನದು ಮುಡಿಸಿದ ಕ್ರಮ ಎಂಕಲ್. ಆಂಡ ಈ ಘಟನೆ ಎಂಕಲ್ನ ಗಮನಗು ಬೊಕ್ಕ ಬಯದನ ಬತ್ತಂಡು ಬತ್ತಿಗೆನ ಸುರುಟಾದಲ್ಲಿ ಏನಾಂಡ್ ಪನ್ನಗ ಈ ಮಾಧ್ಯಮಡು ಪೂರ ಬತ್ತಿನಾರೇನು ಕಟ ಕದ ಹಾಕದೇರ ಅವನ್ ಪೂರ ಒಂಜಿ ಮುಖ ತೋಚೊಂದಿತ್ತೇರು. ಆಂಡ ಬೊಕ್ಕೊಂಜಿ ಮುಖೊಟ್ಟು ಏನಾತನ್ ಬನ್ನಗ ಅಲ್ಲಿ ಒಂತೆ ಜನಕುಲ್ನ ತಾತ್ಕಾಲಿಕ ಗರ್ವ ಒಂಚೂರು ಮುಗಿ ಕೂಡಲೇ ಜನಕುಲೆ ಕೆಲವರು ಪೂರ ಬತ್ತದ ಅವೇನು ಉಂದು ಮಲ್ಪದು ಅರೆಗ್ ಸಮಾಧಾನ ಪಂಡದು ಪರಿಹಾರ ಉಂದು ಮಲ್ತದ್ದು ಸಮಾಧಾನ ಮಲ್ತ ಕಡಪುಡ್ದೇರು. ಅವು ಅರೆಗೆ ಮುಗಿದ ಸಾಧಾರಣ ಒಂಜಿ ಆತಿನ ಒಂಜಿ ಘಟನೆ. ಆಂಡ ಒಂದು ಬಯ್ಯದ ಪೊರ್ತು ಒಂಜಿ ನಾಲ್ ಐದು ಗಂಟೆ ಪೊರ್ತು ಅವನಾಗ ಒಂದು ಕೆಲ ವಾಟ್ಸಪ್ಪುಡು ಬೊಕ ಕೆಲ ಮೊಗುಲ್ ಪೂರ ಒಂದು ಮಲ್ತೇರು. ಅದಾಗ ಎಂಕಲ್ನ ಗೆಲ ಪೂರ ಪಂಡೇರು. ಬೊಕ ಲಾಸ್ಟ್ಗೆ ಮಲ್ಪದ ಎಸ್ ಐನ ಗಮನ ಪತಾತ್ತ ಎಂಕಲ್ ಆ ರಡ್ಡ್ ಪಾರ್ಟಿನ ಲೆಪ್ಪಡಾಯರು. ಬೊಕ ಎಂಕಲ್ ಮೀನುಗಾರನ ಪ್ರತಿನಿಧಿನ ಲೆಪ್ಪಡಾಯರು. ಅರ್ನ ಸಮಕ್ಷ ಪೂರ ವಿಚಾರಣೆ ಆಂಡ್. ವಿಚಾರಣೆ ಆದ ಆರು ಬೊಕ ಲಾಸ್ಟ್ಗೆ ಆಗಲೇ ರಡ್ಡದಗಲೆ ಎಲ್ಲ ಅಂತೆ ರಡ್ಡದಗಲ್ಲ ಪಂಡ ರಡ್ಡು ಪಾರ್ಟಿಲ್ಲ ಪಂಡ ಮೀನು ಕಣ್ಣೊಂದಿನಾಗಲ್ಲ ಅವು ಮೀನು ಅವು ಹಾಕದಿನಾಗಲ್ಲ. ಆಗಲೇ ಏನ ಪಂಡಾರೆ ಎಂಕಲ್ ಮಾಡಿದಿನ ಎಂಕಲ್ನ ತಪ್ಪು ಪೂರ ಪಂಡೇರು. ಐಕ್ ಬೊಕ ಲಾಸ್ಟ್ಗೆ ಅವು ಇರುವೆರಡಲ್ಲ ಹಿಂಬರಹ ಪೂರ ಬರಪೆ ಗೆತ್ತೊಂಡೇರು ಅಗಲೆ. ಅವು ಬೊಕ್ಕ ಲಾಸ್ಟ್ಗೆ ಆನೆ ಒಂಜಿ ಅವೇನು ಸಾಲ್ವ್ ಮಲ್ತದು ನ್ಯಾಯ ಪಂಚಾಯತ್ಗೆ ಲೆಕ್ಕ ಒಂದು ಸಾಲ್ವ್ ಮಲ್ತ ಆನೆ ಬಿಡ್ತೇರು ಅವು. ಎಂಕಲ್ ಈ ಘಟನೆ ಮುಗಿಂಡು ಪಂಡ ಎಂಕಲ್ ನಾವು ಗಮ್ ಮನಸ್ಸಿಡುತ್ತೇನೆ. ಆಂಡ ಮರುದಿನ ಏನಾಂಡ್ ಬಂದಾಗ ಮಧ್ಯಾಹ್ನದ ಪೊರ್ತುಡು ಏಕಾಏಕಿ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ ಹಿಡ್ದು ಏರನಾರು ಲೆತೊಂಪೋಯೆರ್ ಅಂಚೆ ಇಂಚೆ ಪೂರ ಬತ್ತುಂಡು. ಎಂಕಲ್ ಬೊಕ್ಕ ಪೋಯ್ ಅಡೆಗ್ ಓಕೆನಾ ಫಸ್ಟ್ಗೆ ಬಂಡೇರು ಜಿ ಎಫ್ ಐ ಆರ್ ಪಾಡು ಜಿ ವಿಚಾರಣೆಲಿ ಇದ್ದೀನಿ. ಬೊಕ್ಕ ಲಾಸ್ಟ್ಗೆ ಬಂಡೇರು ರಡ್ಡ್ ಒಂಜಿ ಮೂಜಿ ಗಂಟೆ ಪೊರ್ತು ರಡ್ಡ್ ರಡ್ಡರೆ ಗಂಟೆ ಪೊರ್ತು ಅವು ಎಫ್ ಐ ಆರ್ ಪಾಡ್ದಾತನ ಎಂಕಲ್. ಅವು ನನ್ನ ನಿಕಲ್ ಏನಾಡಲ್ಲ ಕೋರ್ಟ್ ತೋಡ್ ಬನ್ನ ಬತ್ತನ ಎಂಕಲೆ. ಎಂಕಲೆಗ್ ಒಂಜೇ ಮೂಲು ಪಶ್ಚಾತ್ತಾಪ. ಅವಿಡ್ ಬೊಕ್ಕ ಏನಾಡ್ ಬನ್ನಗ ಮಾಧ್ಯಮಡು ಪೂರ ಅವೇನೊಂಜಿ ಬೇತೆ ಬೇತೆ ರೀತಿಡ್ ಪೂರ ಅವು ಒಂಜಿ ಟೋಟಲಿ ಒಂಜಿ ಸಮಾಜದ ಮಿತ್ತ ಬ್ಲೇಮ್ದ ರೀತಿಡ್ ಒಂಜಿ ಅವು ನಾವು ಬತ್ತನ್. ಉಂದು ಎಂಕಲೆ ಮಸ್ತ್ ಮನಸ್ಸು ಬೇನೆ ಆಂಡ್. ಏನಪ್ಪ ಎಂಕಲ್ ನಿಸ್ವಾರ್ಥೋಡು ಮೂಲು ಸಂಘ ಸಂಸ್ಥೆಲ್ ಪೂರ ಪೂರಾ ಬಂದರ್ದ ಅಭಿವೃದ್ಧಿ ಉಪ್ಪು ಅತ್ ಮೂಲು ದಿನಾಲ ಸಾವಿರಾರು ಜನ ಸೇರ್ನಗಳ ಏನಾಡಲ ಒಂದು ಬರಂದೆ ಏನಪ್ಪನ ಪೂರಗಲ್ಲ ಒಂದು ಐಕ್ಯ ಮತ್ತೊಟ್ಟು ಒಂಜಿ ಎಡ್ಡೆ ರೀತಿ ಉಪ್ಪೋಡು ಪನ್ನ ಪೂರಗಲೆಲ್ಲ ನ್ಯಾಯ ತಿಕ್ಕೋಡು ಪೂರ ವರ್ಗದಾಗೆಲ್ಲ ಉಲ್ಲೇರ್ ಮೂಲು. ಉದಾಹರಣೆ ಪನ್ಪುಂಡ ಒಂದೇ ನಮ್ಮ ಮೋಣೆ ಘಟನೆದ ಆಗಲು ನಮ್ಮ ಲಂಬಾಣಿ ವರ್ಗ ಒಂಜಿ ಜನ ಅಗಲತೆ ಏನ ಬನ್ನಾಗ ಅವು ಕೇಸ್ ಅಂತಂದವರ ಕಾರಣ ಲಂಬಾಣಿ ಬನ್ನ ಎಸ್ ಸಿ ಸಿ ಅವರು ಬಣ್ಣ ಒಂಜಿ ಒಂದೆಟ ಒಂದಂತೆ ಕೇಸ್ ಅಂತ ಒಂದು ಅಂಪೊಂಡು ಅಗ್ಗಲ ಆ ವರ್ಗ ಹೊರ ರಾಜ್ಯದ ಉಪ್ಪಡು ಹೊರ ನಮ್ಮ ಜಿಲ್ಲೆದಾಗಲ್ ಉಪ್ಪಡು ಅಗ್ಗಲಿಗೆ ಮೂಲ ಎಂಕಲ್ ಆ ರೀತಿ ಸೌಹಾರ್ದ ಅವಾಗಲ ಒಪ್ಪಿರು ಅಗಲ್ನ ಜನಲ ಬೈದಿರ ಅಗಲ ಬರೋ ಒಪ್ಪಿದ್ದೀರ ಅಗಲ್ನ ಒಂದು ಏನೋ ಎಂಕಲ್ನ ಒಂಜಿ ಜನ ಒಂಜಿ ಇರುವೆರಡು ಆಂಡ್ ಘಟನೆ ಅವು ನಮ್ಮ ಸಮಲ್ತಂ ಪೋಯ್ದ ಅಗಲ್ನ ಸಮಾಜದಾಗಲೇ ಬರ್ತದೆ ಎಂಕಲ್ಡ ಅವೇನು ಪೂರ ನಮ್ಮ ಸಮ ಎಡ್ಡೆ ರೀತಿ ದುಂಬುಡಿಂಚ ಪೋಯ್ ಪಣೊಂದುಲ್ಲೆರ್. ಏನಕ್ಕೆ ಬಂದಾಗ ಅಗ್ಗಲು ಇನಿ ಮೂರು ಪ್ರತಿ ಊರ್ಲ ಮೂಲು ಇಲ್ಲು ಅಗಲು ಜೋಕುಲು ಸ್ಕೂಲುಗು ಬೊಕ ಅಗಲು ಮೂಲು ಎಡ್ಡೆ ಒಂಜಿ ಅನುಕೂಲಕರವಾದದ್ದು ಅಗಲು ಎಡ್ಡೆ ಜೀವನ ಮಲ್ತೊಂದುಲ್ಲೆರ್. ಒಂದು ಎರಡನ ಊರು ಇರುವೆರಡು ಆಯ್ನ ಘಟನೆಯನ್ನು ಒಂದು ಹೈಲೈಟ್ ಮಲ್ತು ಎಂಕಲ್ನ ಎಡ್ಡೆ ಒಂಜಿ ಒಂಜಿ ಭಿನ್ನ ಒಂಜಿ ಬರ್ಪಿನ ರೀತಿಲಿ ಒಂಜಿ ಕ್ರಿಯೇಟ್ ಆಯಿನ ಕಾಪುಂಡು. ಒಂದು ಎಂಕಲೆ ಒಂಜಿ ಮನಸ್ಸದ ಬೇನೆ ಏನಪ್ಪ ಅನ್ನಕ ಒಂದೊಂಜಿ ಇಡೀ ಸಮಾಜಕ್ಕೆ ಒಂದು ಕಳಂಕ ಆಪಿನ ಎಂಕಲ್ ಈತ್ ನಿಸ್ವಾರ್ಥ ಸೇವೆ ಮಲ್ತದು ಮೂಲು ಓ ಪನ್ನಗ ನಿಜವಾದ್ಲ ಮೊಗಲೆ ಪೊಲೀಸ್ ತಗಲಿಗೆ ಬಂದಡ್ ಸಾವಿರಾರು ಜನ ಅಗಲಿಗೆ ಒಂದು ಕೊರಂದೆ ಓ ತೊಂದರೆ ಕೊರಂದೆ ಎಂಕಲೆ ಎಂಕಲೆ ಸಾಲ್ವ್ ಮಲ್ತಂದು ಪೋಯಿನಗಲೆ ಎಂಕಲೆ ಒಂದು ತಿಕ್ಕಿನ ಪ್ರತಿಫಲನ ದಾನ ಎಂಕಲೆ ಅವ್ರ ಮನಸ್ಸು ಬೇನೆ ಒಂದು ಪನ್ನಗ ಬೊಕ್ಕ ಒಂಜಿ ಒಂದು ಮುರುಣಿ ದುಮ್ಮಿನಾನಿ ಅಗಲ್ ಸ ರಡ್ಡು ಪಾರ್ಟಿ ತಗಲ್ ಎಂಕಲ ತಪ್ಪಾತನ ಎಂಕಲೆಗ್ ಒಂದು ಮಲ್ಪಲೆ ಪಂಡ ಒಪ್ಪಿದ ಪೋಯಿ ನಡ್ಬಾಗ ಒಂದು ಐತ ಪಿರೋದು ಮರುದಿನದ ಹಿನ್ನೆಲೆ ಏನಂದು ಎಂಕಲೆ ಅರ್ಥ ಆಪುಜಿ. ಮರುದಿನ ಒಂದು ಇಂಚೆ ಕ್ರಿಯೇಟ್ ಆದದ್ದು ಏಕಾಏಕಿ ಎಂಕಲ್ಡ ದ್ವೇಷ ಪುಟ್ಟುನಕ್ಕ ಎಫ್ ಐ ಆರ್ ಆದದ್ದು ಕೇಸ್ ಪಾಡ್ನ ಎಂಕಲ್ ಎಂಕಲ್ ನೋಡಿ ದ್ವೇಷ ಪುಟ್ಟವನ ಒಂದು ಭಾವನೆ ಹೇಗೆ ಕ್ರಿಯೇಟ್ ಆಡ್ ಮಾಡಿ ಎಂಕಲೆ ಒಂದು ಬೇನೆ ಒಂದು ಒಂದೆತ್ತ ಸತ್ಯ ಸತ್ಯತೆ ಎಂಕಲೆಗ್ ಬೊಕ್ಕೊಂಜಿ ವಿಷಯ ಪನ್ಪೆ ಕೊರೋನಾದ ಟೈಮ್ ಎಂಕಲ್ ಒಂದು ಹೊರ ಜಿಲ್ಲೆದಗಲಿಗೆ ಎಂಕಲ್ ಎಂಕಲೇ ಮೂಲ ಸಂಘ ಸಂಸ್ಥೆದಾಗಲಿ ಒಟ್ಟಾದದ ಅಗಲೇನು ಪೂರ ಅಗಲೇ ಚಾ ಉಣಸು ಪೂರಾ ವ್ಯವಸ್ಥೆ ಮಲ್ತದ ಎಂಕಲ್ ಆ ರೀತಿ ಸೌಹಾರ್ದ ರೀತಿ ಮೂಲ ಎಂಕಲ್ಲ ಒಂದು ಫೋನ್ ಉಂಡು ಎಂಕಲ್ಲ. ಆಂಡ ಈ ಘಟನೆ ನಡಸದ ಎಂಕಲ್ಲ ಸೌಹಾರ್ದಕ್ಕೆ ದಾಲ ತೊಂದರೆ ಬರ್ಪಿನ ರೀತಿಯಲ್ಲಿ ಒಂದು ಘಟನೆ ಒಂದು ಏರ ಏನೇ ಕಾಂಡು ದುಮ್ಮಿನಾಯನ ಪೂರ ಎಡ್ಡೆ ರೀತಿ ಆತಿನ ಮರ್ದಿನ ಒಂದು ಎಂಚ ಕ್ರಿಯೇಟ್ ಆದ ಎಂಚ ಒಂದು ಎಂಚ ಆಂಡು ಪಂಪು ಎಂಕಲೆ ಒಂದು ಭಾರಿ ಮಲ್ಲ ಪಶ್ಚಾತ್ತಾಪ ಉಂಡು. ಉಂದೆತ ಬಗ್ಗೆ ಎಂಕಲ ಪೂರಗಲೆಲ್ಲ ಬೇನೆ ಅಂಚ ಪೂರಾಗಲ್ಲ ಮೀನುಗಾರರ್ನಗಲು ಪೂರಗಲ ಈ ಬೇನೆಡ್ ನಮ್ಮ ಈ ಬಗ್ಗೆ ನಮ್ಮ ಸತ್ಯಾಸತ್ಯತೆ ಸಮಾಜಕ್ಕೆ ತೆರ್ಪೋಡು. ಬೊಕ್ಕ ಉಂದೆತ ಎಲ್ಲೊಂಜಿ ನಮ್ಮ ಇರತ್ ಶನಿವಾರದಾನಿ ಇರುವತ್ತೆರಡು ತಾರೀಕು ಪೂರ ಒಂಜಿ ಮೀನುಗಾರಿಕೆ ಸ್ಥಗಿತ ಮಲ್ತದು ನಮ್ಮ ಒಂಜಿ ನಮ್ಮ ಪ್ರತಿಭಟನೆ ರೀತಿಯಲ್ಲಿ ಅಗಲೇನು ಲೆತ್ತು ಮನವಿ ಕೊರ್ದು ಅಂತ ಸತ್ಯಾಸತ್ಯದ ಒಂಜಿ ಮುಖ ಮಾತ್ರ ಗೊತ್ತು, ಬೊಕ ಒಂಜಿ ಮುಖ ಗೊತ್ತುಜಿ. ಒಂದು ಸತ್ಯಾಸತ್ಯದ ನಮ್ಮ ತೆರ್ಪೋಡು ಪನ್ಪ ದೃಷ್ಟಿಡ್ ಎಲ್ಲ ಒಂಜಿ ಇರುವತ್ತೆರಡು ತಾರೀಕಿಗೆ ಎಂಕಲ್ ಪೂರ ಒಟ್ಟಾದದ್ದು ಒಂಜಿ ಡಿ ಸಿಗ ಎಸ್ ಪಿಗ್ ಮೊಗಲೆ ಪೂರ ಒಂಜಿ ಮನವಿ ಕೊರ್ರೆ ಉಲ್ಲ. ಒಂದು ಸತ್ಯಾಸತ್ಯದ ಗೊತ್ತಾವಡು, ಪಬ್ಲಿಕ್ ಎಲ್ಲ ಗೊತ್ತಾವಡು. ಇಜಿನ ಏನಪ್ಪ ಪನ್ನಗ ಒಂಜಿ ಸೈಡ್ ಒಂಜಿ ಅಪರಾಧಿ ಥರ ಒಂಜಿ ಕಳಂಕದ ಥರ ಒಂಜಿ ಬೈದನ ಎಂಕಲೆ ಒಂದು ಎಂಕಲೆ ಕ್ಲಿಯರ್ ಆವಡು. ಐಕೆ ಎಂಕಲೆ ಎಲ್ಲ ಒಂಜಿ ಶನಿವಾರದಾನಿ ಎಂಕಲ್ ಒಂಜಿ ಪ್ರತಿಭಟನೆ ಸಭೆ ಮಲ್ತು ಮನವಿ ಕೊರ್ಪಂದು ಎಂಕಲ್ ಆಲೋಚನೆ ಮಲ್ತಂದಿಲ್ಲ.
ಎಂಕಲ್ನೊಟ್ಟುಗು ಆಳ ಸಮುದ್ರ ಟ್ರಾಲ್ ಬೋಟ್ ತಂಡೇಲರ್ ಸಂಘದ ಅಧ್ಯಕ್ಷರಾಯನ ಶ್ರೀಯುತ ರವಿರಾಜ್ ಸುವರ್ಣರುಲ್ಲೇರು. ಬಲೆ ಅರಡ ಮೊರಣಿದ ಆ ಘಟನೆದ ಬಗ್ಗೆದ ಸಂಪೂರ್ಣ ವಿವರನು ತೆರೆಯುನ್ಗ.
ಮೊನ್ನೆ ತಾರೀಕು ಹದಿನೆಂಟರಂದು ಬೆಳಿಗ್ಗೆ ನಡೆದ ಘಟನೆ ನಮ್ಮೆಲ್ಲರಿಗೂ ತುಂಬ ನೋವಾಗಿದೆ. ಈ ಘಟನೆಯಲ್ಲಿ ಒಂದು ಮಹಿಳೆಯನ್ನು ಕಟ್ಟಿಹಾಕಿ ಹೊಡೆಯುವುದನ್ನು ನಾವು ಯಾರೂ ಕೂಡ ಸಮರ್ಥಿಸಿಕೊಳ್ಳಲಿಲ್ಲ. ನಾವೆಲ್ಲರೂ ಕೂಡ ಅದಕ್ಕೆ ವಿರುದ್ಧ ಮಾಡಿದೆ, ಇದು ತಪ್ಪು, ಈ ಘಟನೆ ಎಲ್ಲಿ ಕೂಡ ನಡೆಯಬಾರ್ದಂತ ನಾವೆಲ್ಲರೂ ಇದರ ಬಗ್ಗೆ ಎಲ್ಲರಿಗೂ ತಿಳಿಸಿದೆ, ಇದು ತಪ್ಪು ಅಂತ. ಆದರೆ ಅದರ ಹಿಂದೆ ಆದ ಬೆಳವಣಿಗೆ ನಮಗೆಲ್ಲ ತುಂಬ ನೋವಾಗಿದೆ. ಈ ಮಲ್ಪೆ ಅಂತ ಬಂದರಲ್ಲಿ ಯಾರು ಕೂಡ ಮೀನುಗಾರ ಬಂದರೊಳಗೆ ಬರುವಾಗ ನಾವು ಜಾತಿ ನೋಡಿ ಅಥವಾ ಧರ್ಮ ನೋಡಿ ಇಲ್ಲಿ ಕೆಲಸ ಕೊಡೋದು, ನಿಮಗೆ ಹಸಿವೆ ಉಂಟಾ ಬನ್ನಿ ಕೆಲಸ ಮಾಡಿ ದುಡೀರಿ ಅಂತ ಪ್ರತಿಯೊಬ್ಬರನ್ನು ಹೊಂದಾಣಿಕೆಯಿಂದ ಜಾತಿ ಧರ್ಮ ಮತ ಎಲ್ಲವನ್ನು ಬಿಟ್ಟು ಹೊಂದಾಣಿಕೆಯಿಂದ ನಾವು ಮೀನುಗಾರಿಕೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಮಧ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಬಗ್ಗೆ ತುಂಬ ಅಪಪ್ರಚಾರ ಮಾಡಿದ್ದಾರೆ, ನಮ್ಮ ಜಾತಿಯ ಬಗ್ಗೆ ಆಗಲಿ ಮೀನುಗಾರ ಸಮುದಾಯದ ಬಗ್ಗೆ. ನಾವೊಂದು ಮೀನುಗಾರ ಸಮುದಾಯ ಅಂದರೆ ಇಲ್ಲಿ ಬರೇ ಒಂದೇ ಸಮುದಾಯ ಅಲ್ಲ, ಎಲ್ಲರನ್ನು ಸೇರಿಸಿ ಒಂದು ಮೀನುಗಾರ ಸಮುದಾಯ. ಎಲ್ಲರೂ ಕೂಡ ಬೆಳಿಗ್ಗೆ ನಮ್ಮ ಆ ಹೆಂಗಸು ಒಡಿಲು ಹೊಡೆಯುವುದರಲ್ಲಿ ಒಂದು ಅರ್ಥ ಇತ್ತು, ಹೊಡೆಯುವುದನ್ನು ನಾವು ಸಮರ್ಥಿಸಿಕೊಳ್ಳೋದು ಅದು ಅರ್ಥ ಇತ್ತು. ಅವರ ಮನೆಯವರು ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಮೀನುಗಾರಿಕೆಗೆ ಸಮುದ್ರಕ್ಕೆ ತೆರಳುತ್ತಾರೆ. ಆ ಬೋಟಲ್ಲಿ ಹೋಗುವಾಗ ಆ ಓನರಿಗೆ ಒಂದು ಐದು ಲಕ್ಷದವರೆಗೆ ಇನ್ವೆಸ್ಟ್ ಮಾಡ್ತಾರೆ. ಈ ಈ ಒಂದು ಮೀನುಗಾರಿಕೆ ಬರಗಾಲ ಕಾಲದಲ್ಲಿ ಐದು ಲಕ್ಷ ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ ಯಾವ ರೀತಿ ಮಾಡ್ತಾರೆ ಅಂದರೆ, ಈಗ ನಾವು ಮೀನುಗಾರಿಕೆ ಮಾಡಿದ್ರಲ್ಲಿ ನಮ್ಮ ದೊಡ್ಡ ದುಡ್ಡಿರುತ್ತೆ. ಹೆಂಡತಿಯ ಚಿನ್ನ ಅಥವಾ ಲೋನು ಇದನ್ನು ಬ್ಯಾಂಕಲ್ಲಿಟ್ಟು ಬೋಟಿಗೆ ಡೀಸೆಲ್ ಹಾಕಿ ಮೀನುಗಾರಿಕೆ ಕಳಿಸ್ತಾರೆ. ಮಾನವೀಯತೆಯಲ್ಲಿ ಅಂದರೆ ನಮ್ಮವರು ಹೃದಯ ಶ್ರೀಮಂತಿಕೆ ಹೇಗಿದೆ ಅಂದರೆ ಮೀನುಗಾರರದು ಕೆಲಸ ಇಲ್ಲದವನಿಗೆ ಈ ಅದೇ ಮಹಿಳೆಯರು ಮೀನು ಕದ್ದ ಮಹಿಳೆಯರು ಇಲ್ಲಿಗೆ ದುಡಿಲಿಕ್ಕೆ ಬಂದಾಗ ಅವರು ಕಾಯಲ್ಲಿ ಖಾಲಿ ಕೈಯಲ್ಲಿ ಬಂದದ್ದು. ಈಗ ಅವರು ಮೀನುಗಾರಿಕೆ ಮಾಡುವಾಗ ಏನು ಕೆಲಸ ಮಾಡ್ತಾರೆ ಅದು ಬುಟ್ಟಿ ಕೂಡ ನಮ್ಮದು, ಅವರದ್ದು ಏನಿಲ್ಲ. ಅವರು ಬರೀ ಖಾಲಿ ಕೈಯಲ್ಲಿ ಬಂದು ಅವರು ಕೆಲಸ ಮಾಡುವಂಥ ಬುಟ್ಟಿ ಕೂಡ ನಮ್ಮದು. ಅವರಿಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ, ಸ್ನಾನ ಮಾಡಲಿಕ್ಕೆ ರೂಮ್, ಅವರಿಗೆ ಮನೆ ವ್ಯವಸ್ಥೆಯಲ್ಲಿ ನಮ್ಮ ಅಷ್ಟು ಹೃದಯ ಶ್ರೀಮಂತ ನಮ್ಮ ಮೀನುಗಾರರು ಎಲ್ಲವನ್ನು ಕೊಟ್ಟಿದ್ದಾರೆ ಅವರಿಗೆ. ಅಷ್ಟು ಕೊಟ್ಟು ಕೂಡ ನಮ್ಮವರಿಗೆ ಮೀನು ಕದ್ದುಕೊಳ್ಳುವಾಗ ನಾವು ಅನ್ನ ಕೊಟ್ಟವರು, ಈಗ ಅನ್ನ ಕೊಟ್ಟವರು ಜೈಲಲ್ಲಿದ್ದಾರೆ, ಕದ್ದುಕೊಂಡವರು ಹೊರಗಿದ್ದಾರೆ. ಇದು ಯಾವ ಕಾನೂನು? ಎಲ್ಲದಕ್ಕೂ ಎಫ್ ಐ ಆರ್ ಹಾಕಿ ಜೈಲಲ್ಲಿ ಕೂರಿಸದೆ ಎಲ್ಲ ಅಂಥದ್ದು ಎಷ್ಟೋ ಘಟನೆ ಮಲ್ಪೆಯಲ್ಲಿ ನಡೆದಿದೆ. ಎಷ್ಟು ಬೋಟದ್ದು ಬ್ಯಾಟ್ರಿ ಕದ್ಕೊಂಡು ಹೋಗಿದ್ದಾರೆ, ಜಿ ಪಿ ಎಸ್ ಕಂಡು ಹೋಗಿದ್ದಾರೆ, ಎಲ್ಲರೂ ಜೈಲಲ್ಲಿದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ಅವರು ಜೈಲಲ್ಲಿ ಇಲ್ಲಲ್ಲ, ಅವರನ್ನು ಬಿಟ್ಟು ಕಳಿಸ್ತಾರೆ. ಎಲ್ಲರಿಗೆ ಆಗದ ಕಾನೂನು ನಮ್ಮ ಮೀನುಗಾರ ಮಹಿಳೆಯರಿಗೆ ಯಾಕೆ?
ಇಲ್ಲಿ ಕೇವಲ ಮೀನು ಮಾತ್ರ ಕದ್ದುಕೊಂಡು ಹೋಗುವ ಪ್ರಸ್ ವಿಚಾರ ನಡೀತದ ಅಥವಾ ಬೇರೆ ಏನಾದರೂ ಬೋಟಿನ ವಸ್ತುಗಳನ್ನು ಕೂಡ ಕದ್ದುಕೊಳ್ಳುವಂಥದ್ದು ಇದೆಯಾ?
ಇಲ್ಲಿ ಬೆಲೆ ಬಾಳುವ ವಸ್ತು ವಸ್ತು ಅಂದರೆ ಬೋಟಲ್ಲಿ ಎರಡೆರಡು ಬ್ಯಾಟ್ರಿ ಇರ್ತದೆ. ಈ ಬ್ಯಾಟ್ರಿ ಲಕ್ಷಕ್ಕಟ್ಟಲೆ ಇದರದ್ದು G P S, fish planner ಇಂಥದ್ದು ತುಂಬ ಕದ್ದು ಹೋಗಿದೆ. ತುಂಬ ಜನ ಕದ್ದು ಹೋದವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ಗೆ ಇನ್ನೂವರೆಗೆ ಏನು ರಿಪ್ಲೈ ಇಲ್ಲ, ಏನು ತೆಗೆಸಿಕೊಟ್ಟದ್ದಿಲ್ಲ. ಸಿಕ್ಕಿದವ ಜೈಲಿಗೂ ಹೋಗಲಿಲ್ಲ, ಒಂದೇ ದಿವಸದಲ್ಲಿ ಆಗಿದೆ. ಆದರೆ ಯಾರಿಗೆ ಆಗದ ಕಾನೂನು ನಮ್ಮೊಂದು ಮೀನುಗಾರ ಮಹಿಳೆಯರಿಗೆ ಬಂತು.
ವಿಶೇಷವಾದ ಮುಲ್ಪ ಮಾತ ಬೋಟುಲೆಡು ಮೀನು ಖಾಲಿ ಮಲ್ಪುನಂಚಿನ ಒಂಜಿ ಸಂಘ ಮುಲ್ಪ ಉಂಡು. ಮಲ್ಪೆ ಕನ್ನಿ ಮೀನುಗಾರರ ಸಂಘ ಅಂದು ಬಹುಶಃ ನೆಟ್ಟು ಒಂಜಿ ಸಾವಿರಗ್ಲ ಮಿತ್ತು ಕನ್ನಿದ ಮುಲ್ಪ ಬೇಲೆ ಮಲ್ಪುನಗುಲುಲ್ಲೆರ್. ಆ ಕನ್ನಿ ಮೀನುಗಾರರ ಸಂಘದ ಅಧ್ಯಕ್ಷರಾಯಿನ ಶ್ರೀಯುತ ದಯಾಕರ್ ವಿ ಸುವರ್ಣ ನಮ್ಮೊಟ್ಟುಲ್ಲೆರ್. ಬಲೆ ಈ ಘಟನೆದ ಬಗ್ಗೆ ಆರ್ನ ಒಂಜಿ ವಿಚಾರವನ್ನು ನಮ್ಮ ತೆರಿಯೊನ್ಗ.
ಮುರಣಿ ಕಾಂಡೆ ಒಂಜಿ ಆಜಿ ಗಂಟೆಗೆ ಆಯಿನ ವಿಷಯ ಮಲ್ಪೆ ಬಂದರಡು ಪಂಡ ಎಂಕಲ್ ಸುಮಾರು ಒಂಜಿ ಮುಪ್ಪತ್ತೈದು ನಲ್ಪ ವರ್ಷ ಒಂಜಿ ಮಲ್ಪೆ ಬಂದರಡು ಪುರಾ ವಿಭಾಗದ ಬೋಟ್ದ ಒಂಜಿ ಮೀನು ಖಾಲಿ ಮಲ್ಪುನ ಸುಮಾರು ಎಂಕಲ್ ಒಂಜಿ ಒಂಜಿ ಸಾವಿರದ ಇರ್ನೂರು ಮುನ್ನೂರು ಜನ ಈ ವ್ಯವಹಾರ ಮಲ್ತೊಂದುಲ್ಲ. ಮೀನನ್ನು ಖಾಲಿ ಮಲ್ತದು ಬೋಟ್ಗೆ ಬೋಡಪಿನ ಐಸ್ ಡೀಸೆಲ್ ಪಾಡು ಕೊರ್ಪಿನ ಕೆಲಸ ಮಲ್ತೊಂದುಲ್ಲ. ಅಂಚ ಮುರಣಿಲ ಎಂಕಲ್ ಈ ಸಂದರ್ಭಡು ಮೀನು ಖಾಲಿ ಮಲ್ತೊಂದುತ್ತ ಅಲ್ಲಿ ಸೈಡ್ ಇಂಚಿನ ಗಲಾಟೆ ಘಟನೆ ಆತುಂಡು. ಪಂಡ ಎಂಕಲ ಗಮನ ಬೈಜಿ ಎಂಕಲ ಆ ಸಂದರ್ಭಡು ಅಲ್ಲುಪ್ಪುಂಡು ಅಂಚಿನ ಘಟನೆ ಆವೆರೆಗ್ ನಿಜವಾದ ಬುಡ್ಪು ಜೆತ್ತುಂಡು. ಮುರಣಿದ ಒಂಜಿ ಏನ ಘಟನೆ ಆತುಂಡ ಅವು ಒಂಜಿ ನಿಜವಾದ ಎಂಕಲ ಒಂಜಿ ಮಹಿಳೆಯರ್ನ ಒಂಜಿ ಒಂಜಿ ಮಹಿಳೆಯರ್ಡಾದ ಒಂಚೂರು ತಪ್ಪಾತುಂಡು. ಆ ತಪ್ಪುಗು ಎಂಕಲ್ ಮಸ್ತ್ ಬೇಸರ ವ್ಯಕ್ತಪಡಿಸುವ. ಆಂಡಲ ಇಂಚೆನೆ ಒಂಜಿ ಮೂಜಿ ನಾಲ್ ವರ್ಷ ಮಲ್ಪೆ ಬಂದರಡು ನಿರಂತರವಾದ ಎಡೆಡ್ಡೆ ಜಾತಿದ ಮೀನನ್ನು ಪೂರ ಕಳವು ಮಲ್ತೊಂದುಲ್ಲೆರ್. ಆಗಲೇ ಪಸಂಡಲ ಆಗಲೇ ನಂಜಿ ಸನ್ಮಾನ ಕಾನೂನ್ದ ಚೌಕಟ್ಟು ಬಸತ್ ಕೊರಂಡಲ ಆಗಲಿಗೆ ಸರಿಗಟ್ಟದ ಶಿಕ್ಷೆ ಕಾನೂನು ಆವೊಂದುಜ್ಜಿ. ಇತ್ತೆ ಮುರಣಿದ ಮಹಿಳೆಯರು ಕಣ್ಣೊಂದಿನ ಒಂಜಿ ಮೀನ್ದ ಜನಕುಲೆಗ್ ನಿಜವಾದ ಪತ್ರಿಕಾ ಮಾಧ್ಯಮಡು ಇದ ಮುಟ್ಟ ಮಲ್ಪೆ ಬಂದರ್ದಾಗ ಏರ್ಲು ಒಂಜಿ ಸ್ಟೇಟ್ಮೆಂಟ್ ನಮಡು ಒಂಜಿ ಹೇಳಿಕೆಯನ್ನು ಕೊರ್ತುಜ. ಎಂಕಲೆಗ್ ಮುಡ ಬೇತೆ ಪತ್ರಿಕಾ ಮಾಧ್ಯಮ ಪೂರ ಏನೇನ ಎಂಕಲ ಮಲ್ಪೆದ ಸಮಸ್ತ ಬಂದರ್ದ ಎಂಕಲ ಬಂದರೊಂಜಿ ಅಂದು ನುಪ್ಪುಗೊರ್ಪಿನ ಬಟ್ಟಲ ಅನ್ನದ ಪ್ರತಿಯೊಂಜಿ ಎತ್ತೋ ಲಕ್ಷಗಟ್ಟಲೆ ಜನಕ್ಕೆ. ಆಂಡ ಎಂಕಲ ಬಂದರ್ದ ಮಿತ್ತಿಗೆ ಅಪಪ್ರಚಾರ ಬರೊಂದುಂಡು. ಪತ್ರಿಕೆಡ್ ಕರೆಕ್ಟ್ ವಿಷಯನು ಮತ್ತು ಪಾಡೊಂದು ಏನೇನ ವಿಷಯ ಪಾಡೊಂದಿಲ್ಲ, ಸತ್ಯ ವಿಷಯನು ಬರೋದಿಲ್ಲ. ಆ ಪೊಂಜೋವು ಮುರಣಿ ಪಸಂಪುತ್ತಿನ ಮೀನ್ದ ಬೆಲೆ ಪಂಡ ಒಂಜಿ ಕೆ ಜಿ ಬಿಗ್ ಬಿಗ್ ಪಂಡ ಸಿಗಡಿ ಬೊಲ್ದುದ ಮಲ್ಲ ಜಾತಿದ ಬಿಗ್ಗವು ಐಕ್ ಕನಿಷ್ಠ ಒಂಜಿ ಐನೂ ಐನ್ ಐನೂರು ರೂಪಾಯಿ ಉಂಡು ಒಂಜಿ ಕೆ ಜಿಗೆ. ಆರು ಸಾಧಾರಣ ಒಂಜಿ ಪುಡಾಯಿ ಪಂಡ ಒಂಜಿ ಇರುವ ಇರತ್ತೆರಡು ಇರತ್ತೈದು ಕೆ ಜಿ ಬರ್ಪುನೇಟ್ ಅಂತ ಈ ಆ ಸಾಧಾರಣ ಐತ ಅಮೌಂಟ್ ಒಂಜಿ ಪದಿನೈದು ಇರುವತ್ತು ಸಾವಿರ ಮುಟ್ಟಾಪುಣ ಆರು ಕಲಿತಿನ ಮೀನ್ದ. ಎಂಕಲಿತ್ತೆ ಆ ಮಹಿಳೆಯರಿಗೆ ಒಲ್ತುರ್ದ ಹೊರ ಜಿಲ್ಲೆಡ್ ಬತ್ತು ಮೂಲ ಕೆಲಸ ಬರ್ಪೇರು ಅಗಲಿಗೆ ಎಂಕಲ್ ಕೆಲಸ ಕೊರ್ದು ಅಗಲ್ ಮಲ್ತಿನ ಕೆಲಸಗು ನಿಯತ್ತಡ್ ಎಂಕಲ್ ಅಗಲಿಗೆ ಸಂಬಳ ಕೊರ್ಪ. ಆಂಡಲ ಅಗಲ ಐತನಡೊಟ್ಟು ಈ ಎಂಕಲಿ ಬೋಟು ಲಾಸ್ತ ಬರ್ತುಡು ಇಂಚ ಮತ್ತ ಮೀ ಬೋಟ್ದ ಎಂಕಲಿ ಗೊತ್ತಂತೆ ಅವೇನು ಕಳ್ಳತನ ಮಲ್ಪುನ ಸರಿಯತ್ತು. ನಿಜವಾದ ಮ ಎಂಕಲ್ ಮಲ್ಪೆ ಬಂದರ್ಡ್ ಇನಿ ಮುಟ್ಟಲ ಎಂಕಲೊಂಜಿ ಮುಲ್ಪ ನಲ್ಪ ವರ್ಷ ಒಂಜಿ ಬಂದರ್ಡ್ ಕೆಲಸ ಮಲ್ತೊಂದು ಉಲ್ಲಾಡಲ ಇನಿ ಮುಟ್ಟಲ ಎಂಕಲ ಬಂದರ್ಡ್ ಒವ್ವೇ ಒಂಜಿ ಜಾತಿ ಭೇದ ಮಾತೆರನ್ನ ಸರಿ ಸಮಾನವಾದ ತೂಪ ಮಹಿಳೆಯರಿಗೆ ಅವಡು ಎರೆಗೆ ಎರೆಗ್ಲ ಎಡ್ಡೆ ಗೌರವನ ಎಂಕಲ್ ಕೊರೊಂದುಲ್ಲ ಮಲ್ಪೆ ಬಂದರ್ಡ್. ಇತ್ತೆ ಒಂದೆರ್ದು ಇನಿ ಕೋಡದ ವಿಷಯತ್ತು ಮಲ್ಪೆ ಬಂದರ್ಡ್ ಖಾಲಿ ಹೊರ ಜಿಲ್ಲೆಡ್ ಬೈದಿನಗಳ್ಡ ಬೋಟ್ ಉಡ್ತಿನ ಡೀಸೆಲ್ ಕಳ್ಳತನ, ಬೋಟದ ವೈರ್ಲೆಸ್ ಜಿ ಪಿ ಎಸ್, ಬೋಟದ ಮೀನುಗಾರಿಕಾ ಸಲಕರಣೆ, ಇಂಜಿನ್ದ ಸಾಮಾನು ಇಂಚಿನ ಬರ ಕಳ್ಳತನ ದಿನೋಡ್ ದಿನ ಹೆಚ್ಚಾವೊಂದುಂಡು. ಬಂದರ್ಡ್ ಸರಿಗಟ್ಟು ಸಿ ಸಿ ಟಿ ವಿದ ವ್ಯವಸ್ಥೆ ಅಜ್ಜಿ, ಬಂದರ್ಡ್ ಲೈಟ್ದ ವ್ಯವಸ್ಥೆ ಅಜ್ಜಿ, ಬಂದರ್ಡ್ ಒಂಜಿ ಭದ್ರತೆ ವ್ಯವಸ್ಥೆ ಅಜ್ಜಿ, ಸೆಕ್ಯೂರಿಟಿ ಗಾರ್ಡ್ ಸರಿಗಟ್ಟಜ್ಜಿ ಬಂದರ್ಡ್. ಬಂದರ್ಡ್ ಇಂಚಿನ ಘಟನೆ ಪೂರ ಆ ಒಂದು ತುಂಡ ಅವೇನು ಪೂರವೆನ್ನ ಒಂಜಿ ತಿಳುವಳಿಕೆ ದಗಲು ತೂವಂಡ್ರೆ ಅಪ್ಪುಜಿ. ಈ ಲಕ್ಷಗಟ್ಟಲೆ ಜನ ಸೇರ್ನಾಗ ಸಾವಿರಗಟ್ಟಲೆ ಜನ ಸೇರ್ನ ಅಲ್ಲು ಮೂಲು ಸಣ್ಣ ಮುಟ್ಟ ಗಲಾಟೆ ಆಪುಂಡು. ಏರಾಂಡಲ ಒರಿ ಮೈ ಕೈಬಾರ್ದು ಬಸೊಂದು ಉಪ್ಪೇರು. ಆಂಡಲ ಎಂಕಲ ಮಲ್ಪೆದ ಮೀನುಗಾರ ಸಂಘ ಇದ ಮುಟ್ಟಲ ಏನಲ್ಲ ಚೂರು ಚಾರು ಗಲಾಟೆ ಅಂಡ ಒವೇಂಜಿ ಕಾನೂನು ರೀತಿ ಪೋಂದಿನಕ್ಕ ಸೌಹಾರ್ದ ರೀತಿ ಅಗಲೆ ಸರಿಮಲ್ತು ಕೊರೊಂದುಂಡು ಮಲ್ಪೆ ಮೀನುಗಾರ ಸಂಘ. ಅಂಚೆ ಮುರನಿದ ಘಟನೆಡ್ ಎಂಕೆಲೆಗ್ ಮಸ್ತ್ ಬೇನೆ ಆತುಂಡು. ಆಂಡಲ ನೆಟ್ ಬೋಟ್ದ ಮಾಲಕೆರೆನ್ ದರ್ ಒಂದು ಬಂಧಿಸದ್ ಇತ್ತೆ ಬಂಧನೊಡ್ದಿತ್ತೇರು. ಬೋಟ್ದ ಮಾಲಕೆರ್ನ ನಿಜವಾದ ದಾಲ ತಪ್ಪುಜ್ಜಿ, ಅರ್ನ ಬೋಟುಡು ಕಳವು ಮಲ್ತದ ಅರೇನೇ ಬಂಧಿಸವನು ಬಂಡ ಒಂದು ವಾವು ನ್ಯಾಯ ನಂದು ಗೊತ್ತ ಒಂದು ಜಿಂಕ್ ಎಂಕೆಲೆಗ್. ಅಂಚೆ ದಯಮಲ್ತ್ ಸಂಬಂಧಪಟ್ಟಿನ ಇಲಾಖೆ ಸರಕಾರ ನೆಕ್ ಸಂಬಂಧಪಟ್ಟಿನ ಸ್ಥಳೀಯ ಮೀನುಗಾರರ ಸೂಕ್ತವಾಯಿನ ಮಾಹಿತಿಗೆ ತಂದು ಅಗಲೇನು ಏರೇನು ಅಪರಾಧಿ ಬಂದು ಒಂದು ಮಲ್ದಿರ ಅಗಲೇನು ಐನಾತ್ ಬೇಗ ಬಿಡುಗಡೆ ಮಲ್ಪೊಡು. ಬೊಕ ಮಲ್ಪೆ ಬಂದರ್ಗ್ ಸರಿಯಾಯಿನ ಒಂಜಿ ವ್ಯವಸ್ಥೆನ ಕಾನೂನು ರೀತಿ ವ್ಯವಸ್ಥೆನ ಈ ಕಳ್ಳತನ ಐನಗೆಲೆಗ್ ಸರಿಯಾಯಿನ ಒಂಜಿ ಶಿಕ್ಷೆನ ಪೊಲೀಸ್ ಇಲಾಖೆ ಕೊರುಣಂದಾಂಡ ಇಂಚ ಮತ ಅಲ್ಲೇ ಮಲ್ಪೆರೆ ಪೋಪುಜೆರು ನಮ್ಮ ಮೀನುಗಾರರು ಮಹಿಳೆಯರು. ಬೊಕ ಇದ್ದ ಮುಟ್ಟ ಮಲ್ಪೆ ಬಂದರ್ಡ್ ಇಂಚಿನ ಘಟನೆ ಆತಜ್ಜಿ. ನನ ಆವಂದಿನಕ್ಕ ಮೀನುಗಾರ ಸಂಘ ಬೊಕ ಮಸ್ತ್ ಮಲ್ಪೆಡ್ ಸಾಧಾರಣ ಇರುವತ್ತ ಮೂಜಿ ಇರತ್ತೈದು ಸಂಘ ಉಂಡು. ಎಂಕಲ್ ನನ್ನ ಪಿರೋಗುಲ ಇಂಚಿನ ಘಟನೆ ಒಂದಕ್ಕ ಐನತ್ ಜಾಗ್ರತೆ ಗೆತಮ ಪಂಡದ ಈ ಸಂದರ್ಭಡು ಪನೊಂದುಲ್ಲ.
ಎಂಕುಲು ದಿನಾಲ ಒಂಜಿ ಪುಲ್ಲೆಕಿಲ್ಗ್ ಲಕ್ಕುದು ರಡ್ಡ್ ಗಂಟೆಡ್ದ್ ಇಂಚಿ ಲಕ್ಕುದು ಇಲ್ಲದ ಬೇಲೆ ಮಲ್ತುದು ಜೋಕ್ಲೆನ್ ಜೆತ್ತಿನಲ್ಪನೆ ಬುಡ್ದು ಅಗಲೆಗ್ ತಿಂಡಿ ಪೂರ ಮಲ್ತುದು ಇಡೆ ಬತ್ತುದು ಬೆಂದು ಏನಾಂಡ ಒಂಜಿ ಜೋಕ್ಲೆ ಪಸಂಪೋಡಿನ್ಪಿನ ಉದ್ದೇಶ ಇಡೆ ಬತ್ತಿಪ್ಪುವ. ಎಂಕಲ್ಗೆ ತೊನ್ನೆ ಮೀನುನು ಕಂಡೊಂಬಿನಗುಲು ಉಪ್ಪೇರು, ಎಂಕಲ್ನ ಏತ್ ಲಾಸ್ ಆಪುಂಡು ಅವು ಎಂಕಲೆ ಮಾತ್ರ ಗೊತ್ತಿಪ್ಪುನು. ಎಂಕಲ್ಗೆ ತೊಂದಿನ ಮೀನುಗ್ ಸೇಫ್ಟಿಲ ಇಪ್ಪುಜಿ. ಎಂಕಲ್ನ ಮೀನುನ್ ಪೂರ ಇಂಚ ಪೂರ ಕಣ್ಣೊಂಡೆರಡ ಎಂಕಲಾಂಡಲ ಏನ ಮಲ್ಪುನು, ಎಂಕಲ್ನ ಜೋಕ್ಲೆಗ್ ಏನ ಪಸಂಪೋಡಾಪುನು.
ಎಂಕಲೆಗ್ಲ ಒಂಜಿ ಬೇಜಾರು ಉಪ್ಪುಂಡು, ಎಂಕಲ್ನ ಮೀನ್ಲ ಇಂಚ ಪೋಪುಂಡತ ಎನ್ಪಿನ. ಬೊಕ ಎಂಕಲ್ ಎಂಕಲ್ನ ಮುಲ್ಪ ಪೂರಗಲ ಒಂಜೇ ರೀತಿದ ಭಾವನೆಡ್ ಎಂಕಲ್ ಮುಲ್ಪ ಒಟ್ಟಾದೆ ಬೇಲೆ ಮಲ್ತೊಂದು ಇಪ್ಪುನು. ಎಂಕಲ್ ಮುಲ್ಪ ಅಗಲು ಉಂದು ಅವು ಅಂಚಿನ ಜಾತಿ ಅವಡು ಒವ್ವೇ ರೀತಿ ಆಯಿನ ಎಂಕಲ್ ಭೇದ ಭಾವ ಮಲ್ತೊಂದು ಇಜ್ಜ. ಎಂಕಲ್ನ ಅಲ್ಪ ಸಾಯ್ಬೆರ್ನಗಲ್ ಬರ್ಪೇರು, ಕ್ರಿಶ್ಚಿಯನ್ದಗಲ್ ಬರ್ಪೇರು, ಹರಿಜನ್ಸ್ನಗಲ್ ಬರ್ಪೇರು, ಪ್ರತಿ ಒಂಜಿಲ ಎಂಕಲ್ ಈತ್ ಜನ ಇತ್ತಿನಗಲ್ ಎಂಕಲ್ ಒಂಜಪ್ಪೆ ಜೋಕುಲ್ಲಕನೆ ಮೀನ್ ಮಾರೊಂದುಲ್ಲ. ಮೀನನ್ನು ಪೂರಾ ಕಸ್ಟಮರ್ಗ್ ಎಂಕಲ್ ಮರ್ಯಾದೆ ದೀದೇ ಕೊರೊಂದುಲ್ಲ. ಎರೆಗ್ಲ ಇನಿ ಮುಟ್ಟ ಅಂಚ ಮಲ್ದುಜ.
ಕೈಲ
ಎಂಕಲ್ನ ಒಂದೇಟು ಎಂಕಲ್ ಅಂಚಿನ ಒಂದೇನು ಎಂಕಲ್ ಮಲ್ದಿನೇ ಇಜ್ಜಿ. ಎಂಕಲೆಗ್ಲ ಮಸ್ತ್ ಬೇಜಾರುಂಡು. ಪಂಡ ಎಂಕಲ್ನ ಮೀನುಗ್ಲ ಪಂಡ ದಾಲ ಸೇಫ್ಟಿ ಇಜ್ಜತ ಎನ್ಪಿನ ಬೇಜಾರು ಎಂಕಲೆಗ್ಲ ಉಂಡು.
ಎಂಕುಲು ಪತ್ತ್ ಮುಪ್ಪ ವರ್ಷ ಮೀನ್ ಮಾರುವ ಇದ ಮುಟ್ಟ ಏರ್ಲ ಇದ ಮುಟ್ಟ ಕಣ್ಣೊಂದಿಜ್ಜೆರ್. ಈ ಸಲ ಪಗೆಲುಡೆ ಕಣ್ಣೊಂದು ಪೋಯೆರತ, ಕಣ್ಣೊಂದು ಪೋಪೆರ್.
ಪಗೆಲುಡೆ ಕಣ್ಣನ್ ನೆಟ್ಟಿಗೆ ಕಣ್ಣನ್ ನೆಟ್ಟಿಗೆ ಪೋಯಿನ.
ಅವು ಎಂಕುಲು ಕೇನ್ಗೆನ ಇಂಚ ಮತ ಆಂಡ ಎಂಕುಲು ಬಕ ಎಂಚ ದಿನ ಕಲೋಲಿ ಜೋಕ್ಲೆನ್ ಬುಡ್ದು ಬರ್ಪ ಎಂಕುಲು ಇಲ್ಲಗ್ ಮುಂಡೊಗು ಜೀವನ ಪೋಡತ ಜೋಕ್ಲೆಗ್ ಎಂಚ ಪೋಪಿನ ಎಂಕಲೆಗ್. ಇದ ಮುಟ್ಟ ಎರೆಲ್ ವಾ ಊರ್ದಾಗ್ಲು ಬತ್ತೇರ್ಡಲ ಎಂಕುಲು ಇದ ಮುಟ್ಟ ಜಾತಿ ಭೇದ ಇಜ್ಜಿ ಎಂಕಲೆಗ್. ಪೂರಾಗ್ಲಿ ಎಂಕಲ್ನಗ್ಲಿನೊಂದು ಈ ಈ ಮಲ್ಪೆಡ್ ತೂವೊಂದಿತ್ತ. ಈಸ ಕಣ್ಣೊಂಡಂಡ ಎಂಕಲೆಲ್ಲ ಜೀವನ ಪೋಡತೆ. ಎಂಕಲ್ಲ ದೊಡ್ಡ ಕೊರ್ದು ಗೆತೊನ್ನ ಮೀನುನು ಅಂಚ ಕಣ್ಣೊಂಡೆಡ ಎಂಕಲೆಗ್ ಒಲ್ತು ಬರ್ಪುಂಡು.
ದುಮ್ಮತ ಇಂಚ ಬೇ ಜಾತಿ ಬೇ ಇತ್ತಿಜಿ. ಜಾಸ್ತಿ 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 ಬರ್ಪು
ಇಸೇಸ ಜಾಸ್ತಿ ಆಯಿನ್ ಮೀನ್ ಕನ್ನೊಮ್ಮಿನ ಮಾಂಜಿ ಅಂಜಲ್ ಮಸ್ತ್ ಸರಿ ಕ ಪೋತುಂಡು ಎಂಕಲ್ನ.
ಜಾಸ್ತಿ ಪೋಂಡು.
ಎಂಕುಲು ದೊಡ್ಡ ಕೊರ್ದು ಗೆತೊಂದಿನ ಮೀನತ ಎಂಕುಲು ಬನ್ನಗ ಎಂಕಲ್ ಐಟೆ ಜೀವನ ಬೋಡು, ಜೋಕುಲೆ ಬಾಲ್ಯಗ್ ಸಂಸಾರ ಎಂಕಲ್ ಐಟೆ ಜೀವನ ಬೋಡು.
ಗೆತೊನುದು ಬನ್ನಗ ಜ ಇಜ್ಜಿಡ ವಾಪಸ್ ತಪ್ಪುಂಡು ಎಂಕೆಲೆಗ್. ಅವೇ ಎಂಕಲ್ ಬೇತೆ ಊರುಡು ಬತ್ತದ ಈ ನಮೂನಿ ಮಲ್ತಂಡ ಈ ಊರ್ದಾಗ ಏನು ಮಲ್ಪುನು ಪನ್ನೆ ನಿಗಿಲೇ ಪನ್ನಿ ಇವನ್ ಪನ್ನಿ. ಆವಾಡು ಒಂಜಿ ಇಡೆ ಕೊರ್ನೆಡು ಒಂಜಿ ಜಾತಿ ಭೇದ ಪೂರ ಬನ್ನಿ ತಿಂದ್ರೆ ಬರ್ಪಿನಗ್ಲು ಆಂಡಲ ನೀರು ಮುಂದೆಟ್ ಉಪ್ಪೊಡು. ಇಂಚ ಕನ್ನೊಂದು ಕರತೊಂದು ಒಂಜಿ ಊರುಡು ಕೊರ್ಲಿಕ್ಕೆ ಎಂಕುಲು ಒಂದುಲ ಸಪೋರ್ಟ್ ಕೊರ್ಪುಜೆರ್ ಮಲ್ಪೆಡ್ ವಾರಿ ವಾ ಊರುಡು ಬರ್ತದೆ ಎಂಕಲೆಲ್ಲ ಸಪೋರ್ಟ್ ಕೊರೊಂದು ಉಪ್ಪೇರು
ಪೋಯೆಡ ಈ ಮಲ್ಪೆದಾತು ಅಗಲ್
ಎಂಕುಲು ಸಪೋರ್ಟ್ ಕೊರ್ಪ, ಆ ಊರ್ದಾಗ್ಲು ಬತ್ತೆರಡು ಎಂಕುಲು ಈ ಊರ್ದಾಗ್ಲು ಸಪೋರ್ಟ್ ಕೊರ್ಪ.
ಗೊತ್ತುಂಡೆ.
ಬೇತೆ ಊರುಡು ಇಂಚೆ ಇಂಚೆನ ಸಪೋರ್ಟ್ ಕೊರ್ಪಿನಾಗ್ಲು ಏರ್ಲೊಪ್ಪಯ್ಯೇರ್ ಎಂಕುಲು ಆತು ಎಂಕುಲು ಮಾತೆರ್ಲ ಬೆಂಡ್ರೆ ಬರ್ಪಿನ ತಂದೊಂದು ಆ ವಿಶ್ವಾಸೋಡು ಎಂಕುಲು ದಾಲ ಮಲ್ಪುಜೆರ್.
ಇಂಚೆ ಸಪೋರ್ಟ್ ಕೊರ್ಪುನಿ ಕೊರ್ಪು ಕೊರ್ಪುಜೆರ್ ಮಲ್ಪೆದ ಊರುಡು ವಾ ಊರುಡು ಬತ್ತಿನಗೆಲೆಲ್ಲ ಮೂಲು ದಿನ ಕೊರ್ಪು ಪಂಜಿ ದಿಂಜೊಂದು ಪೋಪೇರು.
ಮಾತ ಜಾತಿದಾಗಲು ಉಲ್ಲೇರು.
ಆತ್ ಎಂಕಲ ಆ ಕಣ್ಣನ ಒಂಜಿ ಜಾತಿ ಎಂಕಲ್ ಎಂಕಲ ಜಾತಿ ಆತ ಎಂಕಲ
ಪ್ರತಿ ಒರಿಲ ಉಲ್ಲೇರು. ಆಲ್ಮೋಸ್ಟ್ ಪ್ರತಿ ಒಂಜಿ ಇಲ್ಲಾಗ ಗಾಡಿ ಪೋಪಿನ್ಲ ಸಾಯ್ಬೆರ್ನಗಲ್ ಪೂರ ಮಾರ್ದೇ
ಆಲ್ ಬೋಡಿನೊಂದು
ಬೋರ್ಡುನ ಮಲ್ದಿನ
ಬರ್ಪಿನಗಲ್ ಗೊತ್ತಂಡೆ.
ಅಲೆ ಕಟ್ ಮಲ್ದು ಜೊಲ್ ಕಣ್ಣೊಂಡೆ ಕಾಲ್
ಜೀವನ
ಮುಲ್ಪನಿಗಲೆ ಇತ್ತೆ ಗೊತ್ತಾವ ನಾಂಡ ಕಾಂಡದ ಪೊರ್ತುಗು ಮುಲ್ಪ ತೂನಗ ಪ್ರತಿ ಒರಿ ಜಾತಿದ ಎಲ್ಲ ಮೀನ್ ಮಾರ್ನಗಲೇ ಇಪ್ಪುನು.
ಕುದಿದಿನಂದು.
ಏರ್ಲ ಅವು ಜಾತಿ ಉಂದು ಜಾತಿ ಪಂದಿ ಏರ್ಲಾ ಭೇದ ಭಾವ ಮಲ್ದಿಜೆರ್.
ಭೇದ ಭಾವನೆ ಇಜ್ಜಿ ಅಂದ್.
ಅಥವಾ ಬೋಟುದಗಲ್ ಮೀನ್ ಕೊರ್ನಗಲ್ಲ ಈ ಆ ಜಾತಿ ಈ ಜಾತಿ ಇನ್ನೊಂದು ಏರ್ಲಾ ಪಂತಿನಗಲ್ ಇಜ್ಜೆರ್. ಪೂರಗಲ್ಲ ಒಟ್ಟಾದೆ ಮಾರೊಂದಿಪ್ಪುನು. ಎಂಕ್ಲು ಒಂಜಪ್ಪೆ ಜೋಕುಲ್ಲಕನೆ ಮುಲ್ಪ ಇಪ್ಪುನು. ಇದ ಮುಟ್ಟಲ ಇಂಚಿನ ದಾಲ ಸಮಸ್ಯೆ ಬೈದಿಜಿ, ಉಂದೇ ಫಸ್ಟ್ ಬೈದಿನಿ ಇಂಚಿನ ಸಮಸ್ಯೆ.
ಒಂಜಪ್ಪೆ ಜೋಕುಲ್ನಕ್ಕನೆ ಉಲ್ಲ ಎಂಕುಲು.
ಇದ ಮುಟ್ಟ ಇಂಚಿನ ಸಮಸ್ಯೆ ಬೈದಿಜಿ. ಬೊಕ ಕಣ್ಣೊಮ್ಮಿನಲ ಅಂಚೆನೆ ಒಂತೆ ಟೈಮ್ ಮುಟ್ಟ ಇತ್ತಿಜಿ.
ಮಸ್ತ್ ಸರಿ ಪೋತುಂಡು.
ಆಂಡ ಇತ್ತೆತ್ತೆ ಕುಡಲ ಜಾಸ್ತಿ ಆಯ್ನಿ.
ಇಸೆ ರಡ್ ಮೂಜಿ ವರ್ಷ ಅಂಡ್ ಕಣ್ಣಂಡ್ರೆ ಪಸದು
ಇತ್ತೆ ದಿನ.
ಪತ್ತದು
ಎಂಕಲು ಬುಡೊಂದೆತ್ತ ಒಂದು ಕಣ್ಣು ಎದ್
ಒಂದು ಏರ್ಕೊನೇನೆ ಎಂಕೆಲ ಗೊತ್ತಾವಂದು ಎತ್ತುಜಿ ಗೊತ್ತುಂಡೆ.
ಕಣ್ಣೊಂದಿನ ಇಂಚಾದ ಮಾತ್ರ ಈ ಮೊರಣಿ ಮೊರಣಿ ಗೊತ್ತಾಯಿನ ಬೊಕ್ಕ ಪಸಿದಿನಂದು ಎಂಕುಲು ಅವು ಇಂಚ ಇನಿ ಇನಿ ಕೊಡತ್ತು ಸುಮಾರು ಸಮಯಡಿಂಚಿಲ ಕಣ್ಣೊಂದಿರ್ಲೇರು. ಅಂಚ ಕಣ್ಣೊಂಡ ಎಂಕುಲ ದೊಡ್ಡ ಕೊರ್ದು ಗೆತ್ತೊಂದಿನ ಮೀನು.
ಎಂಕುಲು ಒಂಜಿ ಕಾ ಬಯ್ಯ ಬುಡ್ದು ಪೋಪ ಬೊಕ ಬತ್ತು ಕಾಂಡೆ ಬತ್ತು ತೂವನ ಗಿಜ್ಜಿಡ ಎಂಕ್ಲು ಇವ ಎಂಕ್ಲು ಏನ ಮಲ್ಪೊಂಬನ್ನೆ ಆಂಡಲ ಎಂಕ್ಲು ಎರಡಕ್ಕೆ ಏನು ಕನ್ನಡ ನೀರು ಕಲಿಯದೇ
ಎಂಕುಲ ಬಂಜಿಗ್ ಬಡವುಗಾದೆ ಬರ್ಪಿನತ.
ಒಂಜಿ ಕಾಂಡೆ ಬತ್ತಿನಗಲು ಎಡಮ ಗಂಟೆ ರಾತ್ರಿ ಮುಟ್ಟ ಎಂಕಲ್ ಮೂಲ್ ಮಾರ್ಕೆಟ್ ಉಪ್ಪ ಎಂಕಲ್ನ ಜೋಕ್ಲೇನ್ ಪೂರ ಬುಡ್ದು ಬತ್ತದು ಅಗಲೆಗ್ಲೆ ಏನಂಡ ಪಸಂಪೋಪಿನ ಉದ್ದೇಶಡ್ ಎಂಕಲ್ ದುಡ್ಡು ಕೊರ್ದು ಮೀನ್ ಗೆತ್ತೊಂದಿನವೇನು ಇಂಚ ಕಣ್ಣುಂ ಪೋಯೇರ್ ಪಂದಾಂಡ ಅಪಂಡ ಎಂಕಲೆ ಗತಿ ಏನ?
ಕುಲ್ಲೋಡು ಕುಲ್ಲೋಡು.
ಎಂಕಲ ಅಪಂಡ ದುಡ್ಡು ಕೊರ್ದು ಆತತ್ತು ಸಾವಿರದ ಮೀನ್ ಗೆತ್ತೊಂಬ ಐಟ್ ಒಂಜಿ ರೂಪಾಯಿ ಒಂಜಿ ನೂರು ರೂಪಾಯಿ ಲಾಭ ಸಿಕ್ಕದಿಜ್ಜಿ ಪಂದಾಂಡ ಎಂಕಲ್ನ ಜೋಕ್ಲೇನ್ ಏನ ಮಲ್ಪುನ್ ಪಣ್ಣೆ? ಎಂಕಲ್ ಒಂಜಿ ಕಾಂಡೆ ಬುಡ್ದು ಬತ್ತಿನೇಕೆ ಯಾವ ಎಂಕಲೆ ಪ್ರತಿಫಲ? ಒಂಜಿ ಕಾಂಡೆ ರಡ್ಡು ಗಂಟೆದಾಗ ಇಲ್ಲದ ಬೇಲೆ ಮಲ್ತದು ಇಸೆ ಒಂಜಿ ಪೊಣ್ಣಾಯಿನಲೇ ಗೊತ್ತಿಪ್ಪೊಡು ಇಲ್ಲದ ಬೇಲೆ ಏತಿಪ್ಪುಂಡು ಪಂದ್. ಎಂಕಲ್ ಇಲ್ಲದ ಅಟ್ಟಿಲ್ ಚಾ ತಿಂಡಿ ಪೂರಾ ಮಲ್ತು ದೀದು ಜೋಕ್ಲೆಗ್ ಶಾಲೆಗೆ ಸಮೇತ ಅಗಲೇ ಪೋವಡಿ ಇನ್ನೊಂದು ರೆಡಿ ಮಲ್ತದ ಆತ್ ಬೇಗ ರೆಡಿ ಮಲ್ತದ ಎಂಕಲ್ ಮೂಲ್ ಬತ್ತು ಮೀನ್ ಮಾರ್ನು. ಅಪ್ಪಂಡ ಎಂಕಲೆಗ್ ಏತ್ ಬೇಜಾರಾವಡು ಬ ಜೋಕ್ಲೆಗ್ ಬಂಜಿ ತಿಂಡ್ರೆ ಸಿಕ್ಕಿಜಿಡ ಅಪ್ಪಂಡ ಎಂಕಲ್ ಎಂಚ ಉಪ್ಪೊಡು ಈರೆ ಪಣ್ಣೆ.
ನಮ್ಮೊಟ್ಟು ಟೆಂಪೋ ಮಾಲಕ ಸಂಘದ ಮಾಜಿ ಅಧ್ಯಕ್ಷರಾಯನ ಉಮೇಶ್ ಸುವರ್ಣರುಲ್ಲೆರು, ಬಲೆ ಅರಡ ಪಾತೆರ್ಗ.
ಮತ್ತೆ ಮುರಣಿದ ದಿನೊಟು ದಾದ ಬಂದರ್ಡ್ ಒಂಜಿ ಅನಪೇಕ್ಷಿತ ಘಟನೆ ನಡೆದು ಪೋತುಂಡು. ಆ ಉದ್ದೇಶಪೂರ್ವಕವಾದ ಆಯಿನತ್ತು ದಾದನ ಒಂಜಿ ಬೋಟ್ದ ದುಬಾರಿ ಬೆಲೆತ ಮೀನಿನ ಆ ಮೀನು ಪೊಂಜೊವು ದಾದ ಕಂಡಿದೆರ್. ಆ ಪೊರ್ತುಡು ಆ ಗರ್ವದ ಪೊರ್ತುಡು ಅಲ್ಲಿತ್ತಿನ ಮಹಿಳೆಯರು ದಾಯೆಗ್ ಅಕಲ್ನನೆ ರಿಲೇಟಿವ್ದ ಬೋಟ್ ಆಯ್ನಿರ್ದ ಆತರ ಆಯ್ತ ಮೀನು ಕಂಡಿನ ಆ ಕೋಪದ ಒಂದೇ ತರದ ಆ ಪೊಂಜೊನ ಮಿತ್ತ್ ಒಂಜಿ ಆ ಹಲ್ಲೆ ಆಪಿನಂಚಿನ ಒಂಜಿ ಘಟನೆ ನಡೆದು ಪೋಂಡು. ಒಂದು ಉದ್ದೇಶಪೂರ್ವಕ ಆದ ಆತಿನ ಅತ್ತು. ಅಂಚಾದುಪ್ಪನಗ ಬಂದರ್ಡ್ ಸಾರ್ವಜನಿಕ ಬಂದರು ಒಂದು ಮಲ್ಪೆದ ಸರ್ವ ಋತು ಮೀನುಗಾರಿಕೆ ಬಂದರು. ಅವು ಏತೋ ವರ್ಷದಿಂಚಿ ಯಾನ್ಲ ಮುಲ್ಪ ಕೆಲಸ ಮಲ್ತೊಂದುಲ್ಲೆ. ಅಂಚ ಮುಲ್ಪ ವಾ ರೀತಿದ ಜಾತಿ ಧರ್ಮ ಪಂಡದು ಇಜ್ಜಿ. ಮುಲ್ಪ ಪೂರ ಉಪ್ಪುನು ಮೀನುಗಾರ ಸಮುದಾಯದಾಗಲೇ ಉಪ್ಪುನು ಪಂಡದು ಕೆಲಸ ಮಲ್ತೊಂದುಲ್ಲ. ಅಂಚ ಓ ರೀತಿ ಇಲ್ಲ ಒಂದ ಒಂದಕ್ಕೆ ಈ ನೆಟ್ ಏರು ಬಂಧನ ಆತುಂಡು ಅಕಲೆನ ಆಯ್ನಾತ್ ಬೇಗ ಬಿಡುಗಡೆ ಆದದ್ದು. ಅಂಚ ಇಂಚಿನ ಘಟನೆ ನನ ಆವಂದಿಲಕ್ಕ ಸರ್ಕಾರ ಸೂಕ್ತ ವಾಯಿನಂಚಿನ ಕ್ರಮ ದೆತೊಂದುದು ಒಂದು ಘಟನೆ ದುಂಬು ಪತ ಒಂದೇ ಇಡೀ ಮುಕ್ತಾಯ ಆದದ್ದು. ಅಕಲೆ ಬಂಧನ ಆತಿನ ಅಕಲೆ ಬಿಡುಗಡೆ ಮಲ್ಪೊಡು ಪಂಡದು ಪ್ರಾರ್ಥನೆ. ಅಂಚನೆ ಸೌಹಾರ್ದಯುತವಾದ ಮೀನುಗಾರಿಕೆ ನಡಪೆರೆಗ್ಲ ಅವಕಾಶ ಮಲ್ತು ಕೊರೊಡು ಪಂಡದು ಇನಿ ಈ ಚಾನಲ್ದ ಮೂಲಕ ಏನಕ್ಕೇನೊಂದಿಲ್ಲ.
ಮಲ್ಪೆ ಮಹಿಳಾ ಮೀನುಗಾರರ ಸಂಘದ ಶ್ರೀಮತಿ ಅಧ್ಯಕ್ಷರಾಯನ ಶ್ರೀಮತಿ ಗೀತಾ ಕರ್ಕೇರ ನಮ್ಮೊಟ್ಟುಲ್ಲೆರು, ಬಲೆ ಅರಡ ಪಾತೆರ್ಗ.
ಮೊರಣಿದ ಘಟನೆ ನಡತಿನ ಮಸ್ತ್ ಬೇಜಾರು ಸಂಗತಿ. ಅವೇನೊಂಜಿ ಎಂಕಲ ಒಗ್ಗಟ್ಟುನು ಎಡ್ಡೆಡ್ ಹಾಳು ಮಲ್ಪಂದಿನಕ್ಕ ಸರಕಾರ ಒಂಜಿ ನ್ಯಾಯ ಕೊರೊಡುಂದು ಪನ್ನೊಂದುಲ್ಲೆ.
ಮುಲ್ಪ ಸಮಸ್ತ ಮೀನುಗಾರರು ಅಕಲ್ನ ಬೇನೆನು ದಾದ ಪಂಡದು ಮುಲ್ಪ ಅಕಲ್ನ ಒರಿಯರನ್ನು ಬೇನೆನ್ ಪಟ್ಟೊಂದಿರು. ಅಂಚನೆ ಮಹಿಳಾ ಮೀನುಗಾರರ್ಲ ಮುಲ್ಪ ದಾಯಿಗು ಮುಲ್ಪ ಇಂಚಿನ ಒಂಜಿ ಘಟನೆ ನಡದನು ಪನ್ಪಿನ ಒಂಜಿ ವಿಚಾರನ್ಲ ಪಟ್ಟೊಂಡಿರು. ಬಹುಶಃ ಈ ಈ ಒಂಜಿ ಘಟನೆಡಾದ್ ಮುಲ್ಪದ ಮಾತ ಮೀನುಗಾರರು ಮಸ್ತ್ ಬೇನೆಡುಲ್ಲೆರು, ಬೇಜಾರುಡುಲ್ಲೆರು. ಉಂದೆಕ್ಕೊಂಜಿ ಸರಕಾರ ಒಂಜಿ ಸರಿಯಾಯಿನ ಒಂಜಿ ನಿಕಟವಾಯಿನ ಉತ್ತರ ಕೊರಡು ಪನ್ಪಿನ ಒಂಜಿ ಅಗಲ್ನಲ ಒಂಜಿ ಬೇಡಿಕೆ ಆದುಂಡು. ಈ ಅಂಚಾದ್ ಈ ಒಂಜಿ ಘಟನೆಗ್ ಸೂಕ್ತವಾಯಿನ ಪರಿಹಾರ ಸರಕಾರ ಒದಗಿಸದು ಕೊರ ಕೊರ್ಜಿಂದಾಂಡ ಉಂದುವೇ ಬರ್ಪಿನ ಶನಿವಾರ ಇರುವತ್ತೆರಡು ತಾರೀಕು ದಾನಿ ಎಂಕ್ಲು ಮಾತೆರ್ಲ ಒಟ್ಟಾದ್ ಮಲ್ಲ ಪ್ರತಿಭಟನೆ ಮಲ್ಪುವ ಪನ್ಪಿನ ಒಂಜಿ ಬೇಡಿಕೆಲ್ಲ ಮುಲ್ಪ ದೀತೇರು. ಅಂಚಾದ್ ಮುಲ್ಪ ಬತ್ತಿನಂಚಿನ ಮೀನುಗಾರಿಕೆಗೆ ಪೋಯಿನಂಚಿನ ಮಾತ ಬೋಟುಲು ನಿಗುಲು ತೂಲಿ ಮುಲ್ಪ ಮಾತ ಬೋಟುಲ್ಲ ಮುಲ್ಪ ಕೂಡ ತನ್ನ ಕಸುಬುಗು ಪೋವಂದೆ ಮಾತ ಬೋಟುಲ್ಲ ಮುಲ್ಪ ಉಸುದುಂಡು. ಎಲ್ಲಂಜಿ ಮುಟ್ಟ ಕೂಡ ಒವೇ ರೀತಿದ ಕಸುಬು ನಡಪಂದೆ ಎಲ್ಲಂಜಿ ದಾನಿ ಮಾತ ಸಮಸ್ತ ಮೀನುಗಾರರು ಸೇರ್ದು ಮಲ್ಲ ರೀತಿದ ಪ್ರತಿಭಟನೆಲ್ಲ ಮಲ್ತೊಂದುಲ್ಲೇರು. ಸರಕಾರಗುಲ ಗೊತ್ತಾವಡು ಬಹುಶಃ ಮೀನುಗಾರರನ್ನ ಬೇನೆದಾದ ಪಂಡುದು ಮುಲ್ಪ ಒಂಜಿ ಕ ಕಿನ್ಯ ಘಟನೆ ನಡದಿನೈಕ್ ಒಂಜಿ ಇಡೀ ಮಾತ ಬೇತೆ ಬೇತೆ ಜನರು ಬೇತೆ ಬೇತೆ ಹೇಳಿಕೆಯನ್ನು ಕೊರೊಂದುಲ್ಲೇರು. ಬಹುಶಃ ಮುಲ್ತ ಮೀನುಗಾರರ ಬೇನೆಲ್ಲ ಒಂಜಿ ಅಕ್ಲು ತೆರಿಯೊಂದು ಸರಿಯಾಯಿನ ಒಂಜಿ ಮಾಹಿತಿ ತೆರಿಯೊಂದು ಸರಕಾರ ನೆಕ್ಕು ಸೂಕ್ತವಾಯಿನ ಒಂಜಿ ಪರಿಹಾರ ಒದಗಿಸೋಡು. ಏರೇನು ಮುಲ್ಪ ಈ ಘಟನೆಗೆ ಸಂಬಂಧಪಟ್ಟಿನ ವ್ಯಕ್ತಿಲೇನು ದಾಯಿಗ್ ಬಂಧನ ದೀತೆರು ಆ ಆ ವಿಚಾರವಾದ ಸರಿಯಾದ ವಿಚಾರಣೆಯನ್ನು ನಡಪುಡು ಪನ್ಪಿನವೆಲ್ಲ ಈ ಮೀನುಗಾರರನ ಒಂಜಿ ಬೇಡಿಕೆ ಆದುಂಡು. ಅಂಚನೆ ಈ ಒಂಜಿ ವಾಹಿನಿದ ಮೂಲಕ ಎಂಕ್ಲು ಸರಕಾರಗು ಒಂಜಿ ಮುಟ್ಟ ಈ ವಿಚಾರವನ್ನು ಮುಟ್ಟ ಒಂದುಲ್ಲ. ಎಲ್ಲಂಜಿ ಉಂದುವೆ ಬರ್ಪಿನ ಶನಿವಾರ ಮುಲ್ಪ ಪ್ರತಿಭಟನೆ ನಡಪರೆಗುಂಡು. ಕಾದು ತೂಕ ದಾದಪುರ ಆವರೆಗುಂಡು ಪಂದು ಸರಕಾರ ನೆಕ್ ದಾದ ಕೊರ್ ಉತ್ತರ ಕೊರ್ಪುಂಡು. ಮೀನುಗಾರರನ್ನ ಬೇನೆನ್ ಕೇನುಂಡ ಅತ್ತನಂದಾಂಡ ಕೇವಲ ಒಂಜಿ ಕನ್ ಕಿನ್ಯ ಐತ ಘಟ ಕರ ಘಟನೆ ನಡತಿನೇಕ್ ಅವೇ ಸರಿಯಂದು ಪ್ರತಿಪಾದನೆ ಮಲ್ಪುಣ ಪನ್ಪಿನ ವಿಚಾರನು ನಮ್ಮ ದುಂಬುದ ದಿನಟು ತೂವರೆ ಉಲ್ಲ.
ಗೆತ್ತೊಂದಿನವೇನು ಇಂಚ ಕಣ್ಣು ಪೋಯೇರು ಪಂದಾಂಡ ಅಪಣ ಎಂಕಲೆ ಗತಿ ಏನು?